ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಬೆಂಡೆಕಾಯಿ ಫ್ರೈ. ಅಂದರೆ ಯಾವುದೇ ಮಸಾಲೆಗಳು ಹಾಕದೆ ತುಂಬ ಈಸಿಯಾಗಿ ಸ್ನ್ಯಾಕ್ಸ್ ಟೈಮ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳಿಗೆಲ್ಲ ತಿನ್ಸಿದ್ರೆ ತುಂಬಾ ಬುದ್ಧಿಶಕ್ತಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾನು ಬೆಂಡೆಕಾಯಿ ಫ್ರೈನ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಕೂಡ ಬೇಗ ಆಗೋಗ್ಬಿಡುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಅನ್ಕೋತೀನಿ. ಮೊದಲಿಗೆ ನಾನಿಲ್ಲಿ ಅರ್ಧ kg ಬೆಂಡೆಕಾಯಿನ ನೀಟಾಗಿ ತೊಳೆದು ಒರೆಸಿ, ಅಥವಾ ನೀವು ಒರ್ಸೋಕ್ಕಾಗಿಲ್ಲ ಅಂದರೆ ಡ್ರೈ ಮಾಡ್ಕೊಳ್ಳೋದು ಸ್ವಲ್ಪ ಬಿಟ್ಬಿಡಿ, ಡ್ರೈ ಆಗುತ್ತೆ. ನೀರಿನ ಅಂಶ ಎಲ್ಲ ಹೋದ್ಮೇಲೆ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಬೆಂಡೆಕಾಯಿನ ಯಾವಾಗಲೂ ಅಷ್ಟೇ ಮೊದಲೇ ತೊಳೆದು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಆದಮೇಲೆ ತೊಳಿಬಾರ್ದು. ಬೆಂಡೆಕಾಯಿ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಬಿಸಿ ಆಗ್ತಿದ್ದಾಗೆ ನಾನು ಬೆಂಡೆಕಾಯಿನ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಏನೂ ಹಾಕಿಲ್ಲ. ಫಸ್ಟು ಡ್ರೈ ಆಗಿ ಹುರ್ಕೊಂಬೋಣ. ಈ ಬೆಂಡೆಕಾಯಲ್ಲಿ ಲೋಳೆ ಅಂಶ ಎಲ್ಲ ಇರುತ್ತೆ ನೋಡಿ, ಇದು ಒಂದು ಸ್ವಲ್ಪನೂ ಇರಬಾರ್ದು. ಆ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಳೋಣ. ಅಂದರೆ ಈ ಲೋಳೆ ಅಂಶ ಎಲ್ಲ ಏನಾಗುತ್ತೆ, ಬಾಣಲೆಗೆ ಬಿಸಿಗೆ ಕಚ್ಕೊಂಡ್ಬಿಡುತ್ತೆ. ಆ ರೀತಿಯಾಗಿ ನಾನು ಎಷ್ಟೊತ್ತು ಅಂದರೆ ಒಂದು 5ರಿಂದ 6 ನಿಮಿಷನಾದರೂ ಕೈ ಬಿಡದೆ ಹುರ್ಕೋಬೇಕು. ಬೆಂಡೆಕಾಯಿ ಯಾವತ್ತೇ ಬೆಂಡೆಕಾಯಿ ಸಾಂಬಾರು ಅಥವಾ ಏನೇ ಮಾಡಿದ್ರು ಈ ರೀತಿಯಾಗಿ ನಾವು ಡ್ರೈ ಆಗಿ ಹುರ್ಕೊಂಬಿಟ್ರೆ ಬೆಂಡೆಕಾಯಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಆ ಲೋಳೆ ಅಂಶ ಎಲ್ಲ ಬಾಯಿಗೆ ಸಿಗೋದಿಲ್ಲ. ಇವಾಗ ನಾನು ತೋರಿಸ್ತೀನಿ ನೋಡಿ, ಬಾಣಲೆಗೆಲ್ಲ ಕಚ್ಕೋತಾ ಇದೆ ನೋಡಿ, ಫುಲ್ ಎಲ್ಲ ಲೋಳೆ ಅಂಶ ಎಲ್ಲ ಹೋಗಿದೆ. ಈ ರೀತಿಯಾಗಿ ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ. ಮತ್ತೆ ನೋಡಿ ತೋರಿಸ್ತೀನಿ ನಾನು, ಸ್ವಲ್ಪ ಕೂಡ ಲೋಳೆ ಬರ್ತಾ ಇಲ್ಲ. ಎಷ್ಟು ಚೆನ್ನಾಗಿ ಹುರಿದಿದ್ದೀನಿ ನೋಡಿ. ಈ ರೀತಿಯಾಗಿ ಹುರ್ಕೋಬೇಕು. ನಾವು ಸಣ್ಣದಾಗೆಲ್ಲ ಕಟ್ ಮಾಡಿಕೊಂಡ್ರೆ ಇದೇನಾಗುತ್ತೆ, ಬಣ್ಣ ಚೇಂಜ್ ಆಗುತ್ತೆ. ಫುಲ್ಲು ಲೋಳೆ ಅಂಶ ಎಲ್ಲ ಹೋಗೋವರೆಗೂ ನಾವು ಹುರ್ಕೊಳ್ಳೋಷ್ಟರಲ್ಲಿ ಬಣ್ಣ ಚೇಂಜ್ ಆಗುತ್ತೆ ನೋಡಿ. ಲೋಳೆ ಎಲ್ಲ ಪಾತ್ರೆಗೆ ಕಚ್ಕೊಂಡಿದೆ. ಇಷ್ಟು ಹುರಿದ್ರೆ ಸಾಕು. ಕೈಯಲ್ಲೂ ಮುಟ್ಟಿ ತೋರಿಸ್ತೀನಿ ನೋಡಿ ನಾನು, ಲೋಳೆ ಅಂಶ ಎಲ್ಲ ಯಾವುದೂ ಇಲ್ಲ ಇದರಲ್ಲಿ, ಅಷ್ಟು ನೀಟಾಗಿ ಆಗಿದೆ. ಈ ಬೆಂಡೆಕಾಯಿ ಫ್ರೈಯಲ್ಲಿ ಬೇರೆ ಏನು ಕೆಲಸನೂ ಇಲ್ಲ, ಸುಮ್ಮನೆ ಹುರ್ಕೋಬೇಕಷ್ಟೇ ಸ್ಟವ್ ಮೇಲೆ. ನೋಡಿ ಕೈಯಾಗೂ ಒಂಚೂರು ಅಂಟ್ಕೊಂಡಿಲ್ಲ ಲೋಳೆ ಅಂಶ ಎಲ್ಲ. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಬೇರೆ ಒಂದು ಪಾತ್ರೆಗೆ ಹಾಕ್ಕೋತೀನಿ. ಪಾತ್ರೆಗೆ ಹಾಕ್ಕೊಂಡು ಇದೇ ಬಾಣಲಿನ ನಾನು ತೊಳೆದು ಮತ್ತೆ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಸ್ವಲ್ಪ ಬಾಣಲಿ ಬಿಸಿ ಆದಮೇಲೆ ನೋಡಿ ಬಿಸಿ ಆಗ್ತಾ ಇದೆ. ಇವಾಗ ನಾನು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಒಂದೇ ಟೇಬಲ್ ಸ್ಪೂನ್ ಸೇರಿಸ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಆದರೂ ಇದು ಎಣ್ಣೆ ಅಂಶ ಹಂಗೆ ಇರುತ್ತೆ ನೋಡಿ. ಈಗ ಎಣ್ಣೆ ಕಾದ ನಂತರ ನಾನಿಲ್ಲಿ ಬೆಂಡೆಕಾಯಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಈ ಬೆಂಡೆಕಾಯಿನ ಹಾಕ್ಕೋತೀನಿ. ಈ ಎಣ್ಣೆನಲ್ಲೂ ಕೂಡ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಒಂದು 2ರಿಂದ 3 ನಿಮಿಷಗಳ ಕಾಲ ನಾವು ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಇದು. ಮೊದಲಿಗೆ ನಾನು ಉಪ್ಪು ಖಾರ ಎಲ್ಲ ಏನೂ ಹಾಕ್ತಾ ಇಲ್ಲ, ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೈ ಆಗ್ತಾ ಬಂತು, ಗೊತ್ತಾಗ್ತಾ ಇದೆ ಫ್ರೈ ಆಗ್ತಾ ಇರೋದು. ಈ ಥರ ನಾನು ಕೈ ಬಿಡದೆ 3ರಿಂದ 4 ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೋಬೇಕು, ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೈ ಆಗಿದೆ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಎಣ್ಣೆ ಮಾತ್ರ ಸ್ವಲ್ಪನೂ ಕೂಡ ಎಳ್ಕೊಳ್ಳಲ್ಲ ಬೆಂಡೆಕಾಯಿ, ಎಳ್ಕೊಂಡ್ರು ನಾವು ಅದನ್ನು ಡ್ರೈ ಮಾಡ್ಕೋಬೋದು. ಸ್ವಲ್ಪನೇ ಎಣ್ಣೆ ಹಾಕಿರೋದು, ಆದರೂ ಆ ಎಣ್ಣೆ ಅಲ್ಲೇ ಇದೆ. ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕೋತಾ ಇದ್ದೀನಿ. ಮಕ್ಳಿಗೆ ಕೊಡೋದ್ರಿಂದ ನಾನು ನೋಡಿಕೊಂಡು ಖಾರದ ಪುಡಿ ಹಾಕೋಬೇಕಾಗತ್ತೆ. ಜಾಸ್ತಿ ಖಾರ ಆದ್ರೂ ತಿನ್ನೋಕ್ಕಾಗಲ್ಲ, ಮಕ್ಕಳು ತಿನ್ನಲ್ಲ. ಅದರಿಂದ ಖಾರದ ಪುಡಿ ಜೊತೆಗೆ ನಾನು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಬೇರೆ ಏನು ಹಾಕೋದು ಬೇಡ ಇಲ್ಲಿ, ಉಪ್ಪು ಖಾರ ಎರಡು ಸೇರಿಸ್ಕೊಂಡ್ರೆ ಸಾಕು. ನಿಮಗೆ ಮೆಣಸಿನ್ಕಾಯಿ ಪುಡಿ ತುಂಬ ಖಾರ ಆಗುತ್ತೆ ಅಂದರೆ ಮನೆಯಲ್ಲಿ ಸಾಂಬಾರು ಪುಡಿ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದನ್ನೇ ಹಾಕೋಬೋದು ಅರ್ಧ ಚಮಚದಷ್ಟು. ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಸಾಂಬಾರು ಪುಡಿ ಇಷ್ಟ ಆಗಲ್ಲ ಅಂದರೆ ಅಚ್ಚ ಖಾರದ ಪುಡಿನೂ ಹಾಕೋಬೋದು. ನೋಡಿ, ಈ ರೀತಿಯಾಗಿ ನೀಟಾಗಿ ಫ್ರೈ ಆಯಿತು. ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ನಾವು ಡೀಪ್ ಫ್ರೈ ಮಾಡಿದ್ರೆ ತುಂಬ ಆಯಿಲ್ ಅಂತ ಅನಿಸುತ್ತಲ್ವ, ಅದರಿಂದ ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೊಡ್ಬೋದು. ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಈ ಮಕ್ಕಳೆಲ್ಲ ಮನೆಯಲ್ಲೇ ಇರ್ತಾರಲ್ವ, ಬೇಸಿಗೆ ರಜಾ ಇದೆ, ಅದರಿಂದ ಒಂದೊಂದು ಟೈಮು ಸ್ನ್ಯಾಕ್ಸ್ಗೆಲ್ಲ ಈ ರೀತಿ ಮಾಡಿಕೊಟ್ರೆ, ಈ ಹೊರ್ಗಡೆಯಿಂದ ಪ್ಯಾಕೆಟ್ದೇನೋ ರೆಡಿಮೇಡ್ ತಂದು ಕೊಡೋದ್ರ ಬದಲು ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಖುಷಿ ಆಗುತ್ತೆ ಮಕ್ಳಿಗೂ ಕೂಡ. ನೋಡಿ, ಈ ರೀತಿ ಆದಮೇಲೆ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ನಾನು ಒಂದು ಟಿಶ್ಯೂ ಪೇಪರ್ ಇಟ್ಕೊಂಡು ಬೇರೆ ಪಾತ್ರೆಗೆ ಈ ಬೆಂಡೆಕಾಯಿ ಫ್ರೈನ ನಾನು ಹಾಕೋತಾ ಇದ್ದೀನಿ. ಏನಕ್ಕೆ ಅಂದರೆ ಎಣ್ಣೆ ಅಂಶ ಎಲ್ಲ ತೆಗೆದ್ಬಿಡೋಣ, ಎಣ್ಣೆದು ಕೊಡಬಾರ್ದು ಮಕ್ಕಳಿಗೆ, ಮತ್ತು ನಾವು ಕೂಡ ಎಣ್ಣೆದೆಲ್ಲ ಜಾಸ್ತಿ ತಿನ್ನಬಾರ್ದಲ್ವ, ಅದರಿಂದ ನಾನು ಎಣ್ಣೆ ತೆಗಿತಾ ಇದ್ದೀನಿ. ನಿಮ್ಗೆ ಬೇಕಂದರೆ ತೆಗಿಬೋದು, ಇಲ್ಲ ಅಂದರೆ ಹಾಗೆ ಕೊಡ್ಬೋದು. ನೋಡಿ, ಎಣ್ಣೆ ಅಂಶ ಎಲ್ಲ ಈಗ ಟಿಶ್ಯೂ ಪೇಪರ್ಗೆ ಅಂಟ್ಕೊಂಡಿದೆ. ಇವಾಗ ನಾನು ಇದನ್ನು ಸರ್ವಿಂಗಿಗೆ ಹಾಕೋತಾ ಇದ್ದೀನಿ. ಸರ್ವಿಂಗ್ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಆಗಿದೆ. ಎಣ್ಣೆ ಅಂಶನೂ ತೆಗೆದಾಯಿತು. ತುಂಬ ಒಳ್ಳೆ ಆಹಾರ ಇದು. ಮಕ್ಳಿಗಂತೂ ಹೇಳಿ ಮಾಡಿಸ್ದಾಗಿರುತ್ತೆ ಸ್ನ್ಯಾಕ್ಸ್ಗೆ. ಓಡಾಡ್ಕೊಂಡೇ ತಿಂದ್ಬಿಡ್ತಾರೆ. ಊಟದ ಜೊತೆಗೆ ಅಂತ ಏನಿಲ್ಲ, ಸುಮ್ಮನೆ ಓಡಾಡ್ಕೊಂಡಾದ್ರೂ ತಿಂದ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೂ ಎಲ್ರಿಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇಷ್ಟೊತ್ತು ತಾಳ್ಮೆಯಿಂದ ನಾನು ವೀಡಿಯೋ ನೋಡಿದ್ದಕ್ಕೆ thank you.